ಇದು ಆಕ್ವಾ ಥಂಡರ್ ಬಂದ್ಬಿಟ್ಟು ನಿಮಗೆ 1 ಇಯರ್ ವಾರಂಟಿ ಮತ್ತು 3 ಇಯರ್ಸ್ ಫ್ರೀ ಸರ್ವಿಸ್ ಇರುತ್ತೆ. ಬ್ಲೋಸಮ್ ಎಲ್ಲ ಕಡೆ ನಿಮಗೆ 1 ಇಯರ್ ವಾರಂಟಿ ಸಿಗುತ್ತೆ. ನಮ್ಮ ಹತ್ರ 2 ಇಯರ್ಸ್ ವಾರಂಟಿ ಕೇಸ್ ಸಿಗುತ್ತೆ ನಮ್ಮ ಕಡೆಯಿಂದ.
1 ಇಯರ್ ಎಕ್ಸ್ಟ್ರಾ ವಾರಂಟಿ ಕೊಡ್ತಿದ್ದೀರಾ?
ನಿಮಗೆ ಔಟರ್ ಫಿಲ್ಟ್ರು ಬೇರೆ ಕಡೆ ಎಲ್ಲ 200 ರುಪೀಸಿಗೆ ಒಂದು ಬೀಳುತ್ತೆ, 200 ರೂಪಾಯಿಗೆ ಮೂರು ಸಿಗುತ್ತೆ ನಮ್ಮಲ್ಲಿ.
ಹಾಯ್, ನಮಸ್ತೆ chitradurga. ನಾವಿವತ್ತು ಪ್ರಸನ್ನ ಟ್ಯಾಕೀಸ್ ಅಪೋಸಿಟ್ ಇರುವ SL gas ಕಾರ್ನರಲ್ಲಿದ್ದೀವಿ. ಇಲ್ಲಿ ಏನೇನು ಐಟಮ್ ಸಿಗುತ್ತೆ ಅಂತ ಓನರ್ನ ಕೇಳೋಣ ಬನ್ನಿ. ನಿಮಗೆ water purifier ಇರ್ಬೋದು ಮತ್ತು ಗ್ಯಾಸ್ಗಳಾಗಿರ್ಬೋದು, ಪ್ರತಿಯೊಂದು ಐಟಮ್ ಇಲ್ಲಿ ಸಿಗುತ್ತೆ. ಬನ್ನಿ ಸರ್, ನಿಮ್ಮ ಹತ್ರ ಏನೇನು ಐಟಮ್ ಸಿಗುತ್ತೆ ಸರ್?
ಸರ್, ನಮ್ಮಲ್ಲಿ water purifier ಸಿಗುತ್ತೆ, gas geyser ಸಿಗುತ್ತೆ, ಚಿಮ್ನಿ, ಸೋಲಾರ್, ವಾಟರ್ ಹೀಟರ್ ಸಿಗುತ್ತೆ, ಎಲೆಕ್ಟ್ರಿಕ್ ಹೀಟರ್ ಸಿಗುತ್ತೆ. ವಾಟರ್ ಪ್ಯೂರಿಫೈರ್ಗೆ ಆಫರ್ ಇದೆ. ಇದು ಆಕ್ವಾ ಥಂಡರ್ ಬಂದ್ಬಿಟ್ಟು ನಿಮಗೆ 1 ಇಯರ್ ವಾರಂಟಿ ಮತ್ತು 3 ಇಯರ್ಸ್ ಫ್ರೀ ಸರ್ವಿಸ್ ಇರುತ್ತೆ. ಬ್ಲೋಸಮ್ ಮತ್ತು ಬ್ಲೀಸ್ಫುಲ್ ಗೀಸರ್ ಕೂಡ ಇದೆ. ಬ್ಲೀಸ್ಫುಲ್ ಗೀಸರ್ ಬಂದ್ಬಿಟ್ಟು 4 ಇಯರ್ಸ್ ವಾರಂಟಿ ಇದೆ. ಬ್ಲೋಸಮ್ ಎಲ್ಲ ಕಡೆ ನಿಮಗೆ 1 ಇಯರ್ ವಾರಂಟಿ ಸಿಗುತ್ತೆ. ನಮ್ಮ ಹತ್ರ 2 ಇಯರ್ಸ್ ವಾರಂಟಿ ಕೇಸ್ ಸಿಗುತ್ತೆ ನಮ್ಮ ಕಡೆಯಿಂದ, ಶಾಪ್ ಕಡೆಯಿಂದ ಕೊಡ್ತಿದ್ದೀವಿ.
1 ಇಯರ್ ಎಕ್ಸ್ಟ್ರಾ ವಾರಂಟಿ ಕೊಡ್ತಿದ್ದೀರಾ? Okay sir.
Starting price gas ಗೀಸರಲ್ಲಿ ಬಂದ್ಬಿಟ್ಟು 3500 ಇದೆ ನಮ್ಮಲ್ಲಿ.
ಹಾಂ,
ಮತ್ತು ನಿಮಗೆ easy to installation, free installation ಸಿಗುತ್ತೆ ದುರ್ಗದಲ್ಲಿ. ವಾಟರ್ ಪ್ಯೂರಿಫೈರ್ಗೆ 35 ಕಿಲೋಮೀಟರ್ಸ್ವರೆಗೂ ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ. ಮತ್ತು ನಿಮಗೆ ಈಸಿ EMI ಇರುತ್ತೆ.
ಓಕೆ.
ವಾಟರ್ ಪ್ಯೂರಿಫೈರ್ಗೆ ನಿಮಗೆ ಈಸಿ EMI ಮಾಡ್ಕೊಡ್ತೀವಿ.
ನೀವೇ EMI ಮಾಡಿಕೊಡ್ತೀರಾ? ಲೋನ್ ಫೆಸಿಲಿಟಿ?
EMI ಎಲ್ಲ ನಾವೇ ಮಾಡ್ಕೊಟ್ಬಿಡ್ತೀವಿ.
ಓಕೆ ಸರ್.
ಮತ್ತು ಸ್ಪೇರ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ ವಾಟರ್ ಪ್ಯೂರಿಫೈರಿಂದು. ನಿಮಗೆ ಔಟರ್ ಫಿಲ್ಟ್ರು ಬೇರೆ ಕಡೆ ಎಲ್ಲ 200 ರುಪೀಸಿಗೆ ಒಂದು ಬೀಳುತ್ತೆ, 200 ರೂಪಾಯಿಗೆ ಮೂರು ಸಿಗುತ್ತೆ ನಮ್ಮಲ್ಲಿ. ಮತ್ತು ಗ್ಯಾಸ್ ಲೈಟ್ರ್ ಕೂಡ ಇದೆ ಸ್ಟವಿಗೆ, ಸಾಕ್ಷಿ ಕಂಪ್ನಿದು. ಇದು ಕೂಡ 1 ಇಯರ್ ವಾರಂಟಿ ಇರುತ್ತೆ. ನಿಮಗೆ ವಾಟರ್ ಪ್ಯೂರಿಫೈರಿಂಗ್ ಏನು A to Z spare ಬೇಕೆಲ್ಲ ಸ್ಪೇರ್ ಕೂಡ ಸಿಗುತ್ತೆ. ಹೊಸ ಸ್ಟವ್ ಬೇಕಾ? ಸ್ಟವ್ ಇದೆ. ನೀವು ಒಂದೇ ನಿಮಿಷ. ನಮ್ಮಲ್ಲಿ 2 ಬರ್ನರ್ ಬ್ಲೋಸಮ್ ಕಂಪ್ನಿ ಸ್ಟವ್ ಇದೆ. ಇದು ನಿಮಗೆ ಎಕ್ಸ್ಚೇಂಜ್ ಆಫರು ಸಿಗುತ್ತೆ. ಮತ್ತು ಇದು ಕೂಡ EMI ಜೊತೆಗೆ ಸಿಗ್ಬಿಡುತ್ತೆ ನಿಮಗೆ. ಈಸಿ EMI shop ಕಡೆಯಿಂದಲೇ ಮಾಡಿಸ್ಕೊಡ್ತೀವಿ. ಮತ್ತು ನೀವು ಯಾವುದಾದ್ರೂ ಪ್ಯೂರಿಫೈರ್ ತಗೊಳ್ಳಿ, ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ನಮ್ಮ ಹತ್ರ 5000 ಸ್ಟಾರ್ಟಿಂಗ್ ರೇಟ್ ಇದೆ. ಈ ಪ್ಯೂರಿಫೈರ್ಸ್ ಎಲ್ಲ ನಿಮಗೆ 4 ಇಯರ್ಸ್ ವಾರಂಟಿ ಜೊತೆಗೆ ಬರುತ್ತೆ. ಎಲ್ಲ ಬ್ರ್ಯಾಂಡಿಂದ ಬರುತ್ತೆ ನಿಮಗೆ, ಬ್ಲೋಸಮ್ ಅಥವಾ ಬ್ಲೀಸ್ಫುಲ್ ಕಂಪ್ನಿ.
ಹಾಂ.
ಸರ್, ನಮ್ಮಲ್ಲಿ water purifier AMC ಕೂಡ ಮಾಡ್ಕೊಡ್ತೀವಿ. AMC ಬಂದ್ಬಿಟ್ಟು ಕಾಸ್ಟು ಕಡಿಮೆ ಇದೆ. AMC ನಿಮಗೆ 1 ಇಯರ್ ವಾರಂಟಿ ಇರುತ್ತೆ. ಆಲ್ ಪ್ಯೂರಿಫೈಯರ್ ಎಲ್ಲ ಸ್ಪೇರ್ ಇದು ಮಾಡ್ಕೊಡ್ತೀವಿ. ಆಲ್ ಓವರ್ ದುರ್ಗಾ ಡಿಸ್ಟಿಕ್ ನಿಮಗೆ ಫ್ರೀನೇ ಇರುತ್ತೆ. ಪ್ರತಿ 6 ಮಂತ್ಸಿಗೊಮ್ಮೆ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ, ಫ್ರೀ ಸರ್ವಿಸ್ ಕೂಡ ಇರುತ್ತೆ ನಿಮಗೆ. ಇವಾಗ ನೀವು ಮನೆ ಏನಾದರೂ ಶಿಫ್ಟ್ ಮಾಡಿದ್ರಿ, ಅದು ಕೂಡ AMCಯಲ್ಲಿ ಅದು ಫ್ರೀಯಾಗಿ ಸಿಗ್ಬಿಡುತ್ತೆ ನಿಮಗೆ. ಅದಕ್ಕೇನು ಎಕ್ಸ್ಟ್ರಾ ಕಾಸ್ಟ್ ಇರಲ್ಲ. ಕ್ಯಾಂಡಿಗೆ ಏನಾದರೂ ಹಾಕ್ತೀವಿ, ಇವಾಗ ಐಟಮ್ ಏನಾದರೂ ಹಾಕಿದರೆ ಅದ್ರದ್ದು 1 ರೂಪಾಯಿ ಚಾರ್ಜಸ್ ಇರಲ್ಲ. EMIಯಲ್ಲಿ ಎಲ್ಲ ಕವರೇಜ್ ಆಗಿಬಿಡುತ್ತೆ ನಿಮಗೆ AMCಯಲ್ಲಿ. Thank you.